ಊರ ಕಾಯೋ ಮುತ್ತೈದೆ ಅಣ್ಣಮ್ಮ, ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ, ಮಾರಮ್ಮ, ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ? ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ, ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ, ಮಾರಮ್ಮ, ಬಾರಮ್ಮ ಮಾರಮ್ಮ.
ಬನಶಂಕರಿ ಅಂಬಾ ಅಂಬಾ ಅಂಬಾ. ಎಲ್ಲಮ್ಮ ಎಲ್ಲಮ್ಮ ಬಾರಮ್ಮ ಎಲ್ಲಮ್ಮ.
ದಿನ ಬೆಳಗಾಗೆ ಪ್ರತಿ ಮುತ್ತೈದೆ ನಮ್ಮನು ತಾನೆ ನೆನಿತಾಳೆ. ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ.
ಈ ದಿನ ಭಿನ್ನಮಂಗಲ ಗ್ರಾಮದ ಮೈಸೂರಮ್ಮನ ದೇವರ ಪ್ರತಿಷ್ಠಾಪನೆ. ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಜಾತ್ರೆ ಮಾಡಿದಾಗೆಲ್ಲ ಇಲ್ಲಿ ಒಂದು ಪೂಜೆ ಮಾಡಿ ಬುಧವಾರ ಜಾತ್ರೆ 5 ದಿವಸ ನಡೀತದೆ ಭಿನ್ನಮಂಗಲ ಗ್ರಾಮದ್ದು. ಆ ಒಂದ್ ದಿವಸ ಇದಕ್ಕೆ ಅಂತಾನೆ ಮೀಸಲಿರೋದು. ಇದು ಮೈಸೂರಮ್ಮ ಅಂತ, ಮುಳ್ಕಟ್ಟಮ್ಮ, ಮೈಸೂರಮ್ಮ, ಎತ್ತಾಳಮ್ಮ ಅಂತ ಇವರು ಮೂವರು ಅಕ್ಕ ತಂಗಿದ್ದರು. ಇದರೊಳಗೆ ನಮ್ದು ಮುಳ್ಕಟ್ಟಮ್ಮ ಬಂದು ವಿಡಿಯೋ ಲೇಔಟ್ ಆಗೈತೆ, ಎತ್ತಾಳಮ್ಮ ಬಂದು ನಮ್ಮ ಭಿನ್ನಮಂಗಲ ಗ್ರಾಮದಲ್ಲಿ ನೆಲೆಸವ್ರೆ. ಇದು ಬಂದು ಇಲ್ಲಿ ಭಿನ್ನಮಂಗಲ ಗ್ರಾಮದ VC ರಾಜ ಲೇಔಟ್ ಅಂತ ಇವಾಗ ಹೊಸದಾಗೈತೆ, VC ರಾಜ ಲೇಔಟ್ ಅಂತ. ಆ ಗ್ರಾಮದಲ್ಲಿ ಇವತ್ತು ಮೈಸೂರಮ್ಮನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದನ್ನ ಈ ರೀತಿ ಸುಮಾರು ಜನ ಬಂದು ಬೆಳಗ್ಗೆ ನಿನ್ನೆಯಿಂದನೂ ಪೂಜೆ ಪುರಸ್ಕಾರ ಎಲ್ಲ ನಡೀತಾ ಇತ್ತು. ಸುತ್ತಮುತ್ತ ಗ್ರಾಮಸ್ಥರು VC ರಾಜ ಲೇಔಟು, ರಾಮಕಿ ಲೇಔಟು, NNT layout, ಅದೇ ರೀತಿ ಭಿನ್ನಮಂಗಲದ ಗ್ರಾಮಸ್ಥರು, ನೆಲಮಂಗಲದಿಂದ ಸುಮಾರು ಜನಗಳು ಬಂದು ಇವತ್ತು ತಾಯಿ ಕೃಪೆಗೆ ಪಾತ್ರರಾಗವ್ರೆ. ಅದರಿಂದ ಈ ದೇವಸ್ಥಾನ ಪುರಾತನ ಕಾಲದಿಂದ ಇಲ್ಲೇ ನೆಲೆಸಿರೋದ್ರಿಂದ ಈ ದೇವಸ್ಥಾನ ಇರೋದೇ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ. ಇವತ್ತು ನಮ್ಮ BML ಕುಟುಂಬದವರು ವಿಗ್ರಹ ಕೊಟ್ಟು ಪ್ರತಿಷ್ಠಾಪನೆ ಮಾಡವ್ರೆ. ಬಂದಿದ್ರು ಅವರು ನಮ್ಮ MLC ಕಾಂತಣ್ಣನವರು ಹಾಗೂ ನಮ್ಮ BML ಕೃಷ್ಣಣ್ಣ ಧರ್ಮಪತ್ನಿ ಆದ ಮಂಜಕ್ಕವರು ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಪ್ರತಿಷ್ಠಾಪನೆ ಪೂಜೆಗೆಲ್ಲ ಬಂದು ಒಯ್ದಿದ್ದಾರೆ. ಅದೇ ರೀತಿ ಇವಾಗ ನಮ್ಮ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದ ಸೀನಣ್ಣವರು ಆಗಮಿಸ್ತಾರೆ. ಕೆಲವೇ ಕ್ಷಣದಲ್ಲಿ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಅವರು ಸಹ ತೆರಳ್ತಾರೆ. ಬೆಳಗಿಂದನೂ ಭಕ್ತಾದಿಗಳಿಗೆ ದಾಸೋಹ, ಹೋಮ, ಅದೇ ರೀತಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಇತ್ತು. ಎಲ್ಲರನ್ನೂ ಅಚ್ಚುಕಟ್ಟಾಗಿ ನಮ್ಮ ಊರಿನ ಭಿನ್ನಮಂಗಲ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಸೇರಿ ಎಲ್ಲರನ್ನೂ ವ್ಯವಸ್ಥೆ ಮಾಡಿದ್ವಿ.
ಭಕ್ತಾದಿಗಳಿಗೆ ಏನು ಹೇಳ್ತಾರೆ ಭಕ್ತಾದಿಗಳು?
ಎಲ್ಲರೂ ಅಷ್ಟೇ. ಇವಾಗ ಇಲ್ಲಿ ಸುತ್ತಮುತ್ತ ನಾಡದೇವತೆ ಅಂದ್ರೆ ಚಾಮುಂಡೇಶ್ವರಿ. ಇದೂ ಸೇಮ್ ಚಾಮುಂಡೇಶ್ವರಿಗೆ ಮಹೇಶ್ವರಮ್ಮ, ಮೈಸೂರಮ್ಮ ಅಂದ್ರೆ ಚಾಮುಂಡೇಶ್ವರಿನೇ. ಇಲ್ಲಿ ಅಲ್ಲೆಲ್ಲ ಹೋಗೋ ಬದಲು ಇಲ್ಲೇ ಬಂದು ಎಲ್ಲಾ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡ್ಬೋದು. ಇವಾಗ ಸುಮಾರು 48 ದಿವಸ ಡೈಲಿ ಪೂಜೆ ಇರ್ತದೆ. ಆ ಭಕ್ತಾದಿಗಳು ಏನು ಇತ್ತ ಇಲ್ಲಿ ಬಂದು ಅವ್ರು ಕೇಳ್ಕೊಂಡ್ರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ತದೆ.
ಹಾ, ಹೇಳಿ ಮೇಡಮ್.
ನಾಲ್ಕು ತಲೆಮಾರಿ ನಮ್ಮ ತಾತ ಅಜ್ಜಿ ಮಾಡ್ಕೊಂಡ್ ಬಂದಿರೋದು ಪುಣ್ಯ ಸ್ಥಳ ಇದು. ನಾವು ಅವತ್ತಿಂದ ಚಿಕ್ಕ ಮಕ್ಳಿಂದ ನಮ್ಮ ಅಪ್ಪ ನಮ್ಮಮ್ಮ ಏನ್ ಹೇಳೋರೋ ಅದು ನಾಲ್ಕು ತಲೆಮಾರಿಂದ ದೇವಸ್ಥಾನ ನಡ್ಕೊಂಡ್ ಬಂದೈತೆ. ತುಂಬಾ ಒಳ್ಳೇದಾಗೈತೆ. ವರ್ಷ ವರ್ಷ ಜಾತ್ರೆ ಆಗೋದು. ಈಗೇನೋ ಒಂದು 5-6 ವರ್ಷದಿಂದ ಆ ತರ ನಡೀತಾ ಐತೆ, ಜಾತ್ರೆ ಆಗ್ತಾ ಇಲ್ಲ. ಇನ್ಮೇಲೆ ನಡ್ಕೊಂಡು ಹೋಗ್ತಾ ಐತೆ. ಅಂದ್ರೆ ಸಾಯಂಕಾಲ ಟೈಮು ಯಾರು ಜಾತ್ರೆ ಆದ್ಮೇಲೆ ಯಾರು ಇರಂಗಿಲ್ಲ. 6:30 ಮೇಲೆ ಆ ತಾಯಿ ಯಾರು ಇರಂಗಿಲ್ಲ, ಸಂಚಾರ ಇರ್ತಾಳೆ, ಎಲ್ಲಾ ಕಡೆ ಸಂಚಾರ ಇರ್ತಾಳೆ. ಹಂಗೆ ಏನಾದ್ರು ಬಂದ್ರೆ ಆ ತಾಯಿ ಸ್ವಲ್ಪ ತೊಂದರೆಗಳಾಗ್ತವೆ ಅಂತ ಅವತ್ತಿಂದ ನಮ್ ಹಿರಿಯವ್ರು ಏನ್ ಹೇಳೋರೋ ಆ ತರ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ ತಮ್ಮ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾವ್ರೆ.
ಪವಾಡ ಏನಾದ್ರು?
ಪವಾಡ ಇದೆ, ಅನ್ಕೊಂಡಿದ್ದೆಲ್ಲ ಆಗುತ್ತೆ. ತುಂಬಾ ಒಳ್ಳೆ ಪವಾಡ ಇದೆ. ನಾವು ಅವತ್ತಿಂದ ಕಾಲದಿಂದ ನಮ್ಮ ನಾಲ್ಕನೇ ತಲೆಮಾರದಿಂದ ನಾವು ಅವತ್ತಿಂದ ನಮ್ಮ ತಾಯಿ ನಮ್ಮ ತಂದೆ ಎಲ್ಲ ಇದನ್ನೇ ನಾವು ಮನೆ ದೇವ್ರು ನಂಬ್ಕೊಂಡ್ ಬಂದಿದೀವಿ. ತುಂಬಾ ಜನ ಬರ್ತಾವ್ರೆ, ಹೋಗ್ತಾರೆ. ಆದ್ರೂ ಈಗ ಬೆಂಗಳೂರು ಕಡೆಯಿಂದಾನು ಬರ್ತಾರೆ. ಆದ್ರೂನು ಸಾಯಂಕಾಲ ವರ್ಷ ವರ್ಷ ಜಾತ್ರೆ ಆಗೋದು, ಈಗ ಆಗ್ತಾ ಇಲ್ಲ ಜಾತ್ರೆ. ಮೊದ್ಲು ಅಂದ್ರೆ ವರ್ಷ ವರ್ಷನೂ ಆಗ್ತಾ ಇತ್ತು. ತುಂಬಾ ಜನ ಸೇರೋರು, ಜಾತ್ರೆಗಳು ಜೋರಾಗೆ ನಡೆಯೋದು. ಅಲ್ಲಿ ಜನ ಅವಾಗೆಲ್ಲ ಬರೋರು. ಈಗ ಕಮ್ಮಿ ಆಗವ್ರೆ. ಈಗ ಏನೋ 7 ವರ್ಷಕ್ಕೆ ಒಂದ್ಸಲಿ ಮಾಡ್ತಾರೆ ಅಂತ ಹೇಳ್ತಾರೆ. ಈಗೇನೋ ಆ ತಾಯಿ ಎಲ್ಲ ಒಳ್ಳೇದ್ ಮಾಡಿ ಎಲ್ಲ ಅವ್ರಿಗೂ ಊರವ್ರಿಗೆಲ್ಲ ಒಳ್ಳೆ ಜ್ಞಾನ ತಾಯಿ.
ಒಂದು ಚಮತ್ಕಾರ.
ಅಂದ್ರೆ ಅದೇ ದೇವಸ್ಥಾನದೊಳಗೆ ಪೂಜೆ ಆಗಿ ಬಾಕ್ಲು ಹಾಕೊಂಡು ಹೋದ್ರೆ ತಿರ್ಗಾ ಬಾಕ್ಲು ನಾವು ಓಪನ್ ಮಾಡಂಗಿಲ್ಲ. ಹಂಗೇನಾದ್ರೂ ಓಪನ್ ಆದ್ರೆ ತಲೆ ಶಾಸ್ತ್ರ ಹೋಳಾಗುತ್ತೆ ಅಂತ ನಮ್ಮ ಅಜ್ಜಿಯವ್ರು ಹೇಳಿದ್ರು ಅಂತೆ. ನಮ್ ತಂದೆ ತಾಯಿ ಹಂಗ ಅನ್ನೋರು. ಮುಸ್ಸಂಜೆ ಆದ್ಮೇಲೆ ಆ ತಾಯಿ ಬಾಕ್ಲು ತೆಗಿಯಂಗಿಲ್ಲ ನಾವು. ಒಂದ್ ಗಂಟೆ ಸಹ ಅಲ್ಲಿ ನೋಡಿ ಅಕಸ್ಮಾತ್ ಬಂದು ಏನೇ ಇದ್ರೂನು ನಾವು ತಿರ್ಗಾ ಬಂದು ಅದ್ ವಾಪಸ್ ತಗೊಂಡ್ ಹೋಗಂಗಿಲ್ಲ ಆ ತರ. ಹಂಗು ಏನಾದ್ರು ಬಂದ್ರೆ ಅವಾಗ ಹಂಗಾಗಿತ್ತಂತೆ. ಅದು ಸಾಯುವಾಗ ಹೇಳಿದ್ರಂತ ಅವ್ರು, ನಮ್ಮ ಅಜ್ಜಿಯವ್ರಿಗೆ ಹೇಳಿದ್ರಂತೆ, ಯಾವ ಕಾರಣಕ್ಕೆ ಆಗ್ಲಿ ನೀವು ಹೋಗ್ಬಾರ್ದು ದೇವಸ್ಥಾನದೊಳಗೆ, ಹಂಗೇನಾದ್ರೂ ಆ ಟೈಮ್ ಒಳಗೆ ಹಂಗಾಗಿತ್ತಂತೆ. ಅವ್ರು ಇನ್ನ ಪ್ರಾಣ ಹೋಗೋಗ್ ಹೇಳ್ದಾಗ ಅವಾಗೆ ಶಾಸ್ತ್ರೋಳಾಯ್ತಂತೆ, ಆ ತರ ಹೇಳ್ತಾ ಇದ್ರು. ತಂದೆ ಅವ್ರು ಆ ತರನೇ ಇದ್ರು. 6 ಗಂಟೆ ಅಷ್ಟೊತ್ತಿಗೆ ಮನೆ ಘಟ್ಟ ಬಿಟ್ಬಿಟ್ಟಾದ್ಮೇಲೆ ಮನೆಗೆ ಹೋಗ್ಬಿಡ್ತಾ ಇದ್ದೀವಿ ನಾವು. ಇದೇ ತರನೇ ಹೇಳ್ತಾ ಇದ್ದೀವಿ, ಇದೇ ತರ ನಡ್ಕೊಂಡ್ ಹೋಗ್ಬೇಕು ಅಂತಾನೆ ಹೇಳ್ತಾ ಇದ್ದೀವಿ. ಇವಾಗ ನಮ್ ತಮ್ಮಂಗ್ ಅದೇ ಹೇಳ್ದೆ, ನಮ್ಮ ಅಪ್ಪ ಅವ್ರು ಏನ್ ಮಾಡ್ಕೊಂಡ್ ಹೋಗೋರ ನೀನು ಅದೇ ತರ ಈಗ 6:30 ಅಷ್ಟೊತ್ತಿಗೆ ಬಾಕ್ಲು ಹಾಕೊಂಡು ಬಂದ್ಬಿಡಪ್ಪ, ಅಷ್ಟೊತ್ತಿಗೆ ಅಷ್ಟೇ ಟೈಮು ನಮ್ಗೆ. ಅವತ್ತಿಂದ ಕಾಲದಿಂದ ನಮ್ ತಂದೆಯವ್ರು ಯಾವ ತರ ಮಾಡ್ತಾವ್ರೋ ನೀನು ಅದೇ ತರ ಇರು, ಇರಕ್ ಹೋಗ್ಬೇಡ ಅಂತಾನೆ ಈಗ ತಾನೇ ಹೇಳ್ಬಿಟ್ಟೆ ನನ್ನ ತಮ್ಮಗ್ ಬಂದ್ವಿ ನಾವು. ಗಿರ್ಜಮ್ಮ.